ಭೂಕಂಪ ಸಂಭವಿಸಿದಾಗ ಮನುಷ್ಯರು ಸಹಜವಾಗಿ ಭಯಭೀತರಾಗ್ತಾರೆ. ಆದರೆ ಈ ಸಂದರ್ಭದಲ್ಲಿ ಭೂಮಿಯ ಜೊತೆಗೆ ಆಕಾಶದಲ್ಲಿಯೂ ಕೆಲವು ಅಸಾಮಾನ್ಯ ಮತ್ತು ನಿಗೂಢ ಘಟನೆಗಳು ನಡೆಯಬಹುದು. ಹೌದು, ಭೂಕಂಪದ ಸಮಯದಲ್ಲಿ ಆಕಾಶದಲ್ಲಿ ಕಂಡುಬರುವ ವಿಚಿತ್ರ ಬದಲಾವಣೆಗಳ ಬಗ್ಗೆ ಅನೇಕ ವಿಜ್ಞಾನಿಗಳು ಮತ್ತು ಪ್ರತ್ಯಕ್ಷದರ್ಶಿಗಳು ಗಾಢವಾದ ನಂಬಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಈ ಘಟನೆಗಳಲ್ಲಿ ನಿಗೂಢ ಬೆಳಕಿನ ಹೊಳಪುಗಳು, ಹಠಾತ್ ಮಿಂಚಿನಂತಹ ಝಳಪು, ಇತರ ಅಸಾಧಾರಣ ದೃಶ್ಯಗಳು ಸೇರಿದ್ದು, ಇವು ಜನರಲ್ಲಿ ಆಶ್ಚರ್ಯವನ್ನ ಮತ್ತು ಕೆಲವೊಮ್ಮೆ ಭಯವನ್ನ ಉಂಟು ಮಾಡ್ತವೆ. ಭೂಕಂಪದ ಮೊದಲು ಅಥವಾ ಭೂಕಂಪದ ಸಮಯದಲ್ಲಿ ಆಕಾಶದಲ್ಲಿ ಕೆಲವೊಮ್ಮೆ ನೀಲಿ, ಬಿಳಿ ಅಥವಾ ಕೆಂಪು ಬಣ್ಣದ ಹೊಳಪುಗಳು ಕಾಣಿಸಿಕೊಳ್ಳುತ್ತೆ. ಇನ್ನು ವಿಜ್ಞಾನಿಗಳು ಈ ವಿದ್ಯಮಾನವನ್ನ ಭೂಕಂಪದ ದೀಪಗಳು ಅಂತ ಕರೀತಾರೆ. ಈ ಬೆಳಕು ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಮಿನುಗುತ್ತೆ ಮತ್ತು ಕೆಲವು ಸೆಕೆಂಡುಗಳಿಂದ ಹಿಡಿದು ಹಲವಾರು ನಿಮಿಷಗಳವರೆಗೆ ಗೋಚರಿಸಬಹುದು. ಕೆಲವೊಂದು ಸಂದರ್ಭದಲ್ಲಿ ಭೂಕಂಪಕ್ಕೂ ಗಂಟೆಗಟ್ಟಲೆ ಮೊದಲೇ ಈ ರೀತಿಯ ಬೆಳಕು ಕಂಡುಬರುತ್ತೆ. ಜನರಲ್ಲಿ ಇದು ಇನ್ನಷ್ಟು ಆತಂಕವನ್ನ ಸೃಷ್ಟಿಸುತ್ತೆ. ಆದರೆ ಈ ಬೆಳಕಿನ ಮೂಲ ಮತ್ತು ಕಾರಣವನ್ನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ವಿಜ್ಞಾನಿಗಳು ಪ್ರಯತ್ನಿಸ್ತಾನೇ ಇದ್ದಾರೆ. ಪ್ರಮುಖ ಭೂಕಂಪದ ಸಮಯದಲ್ಲಿ ಆಕಾಶದಲ್ಲಿ ಮೋಡಗಳಿಲ್ಲದಿದ್ರೂ ಸಹ ಮಿಂಚಿನಂತಹ ಹೊಳಪುಗಳು ಇದ್ದಕ್ಕಿದ್ದಂತೆ ಕಾಣಿಸಿಕೊಂಡಿರುವುದನ್ನ ಪ್ರತ್ಯಕ್ಷದರ್ಶಿಗಳು ದಾಖಲಿಸಿದ್ದಾರೆ. ವೈಜ್ಞಾನಿಕವಾಗಿ ಇದಕ್ಕೆ ಒಂದು ಸಂಭಾವ್ಯ ವಿವರಣೆ ಇದೆ. ಭೂಮಿಯ ಟೆಕ್ಟೋನಿಕ್ ಪ್ಲೇಟ್ಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದಾಗ ಅಥವಾ ಒತ್ತಡಕ್ಕೆ ಒಳಗಾದಾಗ ಬಂಡೆಗಳಲ್ಲಿ ಸಂಗ್ರಹವಾಗಿರುವ ಶಕ್ತಿಯು ಬಿಡುಗಡೆಯಾಗಿ ಆಕಾಶದಲ್ಲಿ ಬೆಳಕಿನ ರೂಪದಲ್ಲಿ ಪ್ರಕಾಶಿಸಬಹುದು. ಈ ಶಕ್ತಿಯ ಬಿಡುಗಡೆಯು ಆಕಾಶದಲ್ಲಿ ಬಣ್ಣ ಬದಲಾವಣೆ ಮತ್ತು ಅಸಾಮಾನ್ಯ ಮೋಡಗಳ ಸೃಷ್ಟಿಗೆ ಕಾರಣವಾಗುತ್ತೆ. ಇನ್ನು ಕೆಲವು ಪ್ರತ್ಯಕ್ಷದರ್ಶಿಗಳು ಭೂಕಂಪದ ಮೊದಲು ಆಕಾಶದ ಬಣ್ಣ ಅಸಾಮಾನ್ಯ ರೀತಿಯಲ್ಲಿ ಬದಲಾಗುವುದನ್ನ ಗಮನಿಸಿದ್ದಾರೆ. ಉದಾಹರಣೆಗೆ, ಆಕಾಶ ತಿಳಿ ಗುಲಾಬಿ, ನೀಲಿ, ಹಳದಿ ಛಾಯೆಯನ್ನ ತೋರುತ್ತೆ. ಜೊತೆಗೆ ಸಾಮಾನ್ಯ ಮೋಡಗಳಿಗಿಂತ ಭಿನ್ನವಾದ ವಿಚಿತ್ರ ಆಕಾರದ ಮೋಡಗಳು ಸಹ ಕಾಣಿಸಿಕೊಳ್ಳುತ್ತೆ. ಆದಾಗ್ಯೂ ವಿಜ್ಞಾನಿಗಳು ಈ ಬದಲಾವಣೆ ಕೇವಲ ಭೂಕಂಪದಿಂದ ಮಾತ್ರವೇ ಉಂಟಾಗತ್ತೆ ಅಂತ ಖಚಿತಪಡಿಸಿಲ್ಲ. ಹವಾಮಾನ ವೈಪರೀತ್ಯಗಳು, ಇತರ ನೈಸರ್ಗಿಕ ಅಂಶಗಳು ಇದಕ್ಕೆ ಕಾರಣವಾಗಿರಬಹುದು. ಈ ನಿಗೂಢ ಆಕಾಶೀಯ ಘಟನೆಗಳು ಭವಿಷ್ಯದ ಭೂಕಂಪವನ್ನ ಊಹಿಸುವಲ್ಲಿ ಪ್ರಯೋಜನಕಾರಿಯಾಗಬಹುದೇ ಎಂಬ ಪ್ರಶ್ನೆ ವಿಜ್ಞಾನಿಗಳನ್ನ ಕಾಡ್ತಾನೆ ಇದೆ. ಯಾಕಂದ್ರೆ ಭೂಕಂಪದ ನಡುವಿನ ಬೆಳಕು ಮತ್ತು ಮಿಂಚಿನ ಹೊಳಪುಗಳು ಮತ್ತು ಆಕಾಶದ ಬಣ್ಣ ಬದಲಾವಣೆಗಳನ್ನ ಗಮನಿಸುವ ಮೂಲಕ ಭೂಕಂಪದ ಮುನ್ಸೂಚನೆ ನೀಡಬಹುದು ಅಂತ ಕೆಲವರು ಭಾವಿಸಿದ್ರು. ಇದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಇದರ ಸಲುವಾಗಿ ವಿದ್ಯಮಾನಗಳ ಕುರಿತಂತೆ ಸಂಬಂಧವನ್ನ ಸ್ಥಾಪಿಸುವುದಕ್ಕೆ ಮತ್ತು ಅವುಗಳ ಮೂಲವನ್ನ ತಿಳಿಯಲು ಸಂಶೋಧನೆಗಳು ನಿರಂತರವಾಗಿ ನಡೀತಾ ಇದೆ.
ಭೂಕಂಪ ಕೇವಲ ಭೂಮಿಯ ಮೇಲೆ ಮಾತ್ರ ಪರಿಣಾಮ ಬೀರುವುದಿಲ್ಲ, ಅದರ ಪ್ರಭಾವ ಆಕಾಶದಲ್ಲಿ ಪ್ರತಿಫಲಿಸುತ್ತೆ. ಅಲ್ಲಿನ ನಿಗೂಢ ಬೆಳಕುಗಳು, ಮಿಂಚಿನಂತಹ ಝಳಪು, ಆಕಾಶದ ಬಣ್ಣದಲ್ಲಿ ಬದಲಾವಣೆ, ಹೀಗೆ ಸಂಪೂರ್ಣವಾಗಿ ಅರ್ಥವಾಗದ ರಹಸ್ಯಗಳಿವೆ. ಭವಿಷ್ಯದಲ್ಲಿ ಈ ವಿದ್ಯಮಾನಗಳನ್ನ ಆಧರಿಸಿ ಭೂಕಂಪಗಳನ್ನ ನಿಖರವಾಗಿ ಊಹಿಸುವ ವಿಧಾನವನ್ನ ಅಭಿವೃದ್ಧಿಪಡಿಸಿ ಮನುಷ್ಯರಿಗೆ ಮುಂಚಿತವಾಗಿ ಭೂಕಂಪದ ಕುರಿತು ಎಚ್ಚರಿಕೆ ನೀಡುವ ಗುರಿಯೊಂದಿಗೆ ವಿಜ್ಞಾನಿಗಳು ತಮ್ಮ ಸಂಶೋಧನೆ ಮುಂದುವರೆಸಿದ್ದಾರೆ. ಹಾಗಾಗಿ ಭೂಕಂಪದ ಸಮಯದಲ್ಲಿ ಆಕಾಶದಲ್ಲಿ ಕಂಡುಬರುವ ಇಂತಹ ಅಸಾಮಾನ್ಯ ಘಟನೆಗಳು ಕೇವಲ ಆಶ್ಚರ್ಯವಾಗಿರದೆ ಭವಿಷ್ಯದಲ್ಲಿ ಮಾನವನ ಜೀವನವನ್ನ ರಕ್ಷಿಸುವ ಸಾಧನವಾಗಿ ಸಹ ಪರಿವರ್ತನೆಗೊಳ್ಳಬಹುದು. ಇತ್ತೀಚೆಗೆ ಅತಿ ಹೆಚ್ಚು ಭೂಕಂಪಗಳು ಬಹಳಷ್ಟು ಭಾಗದಲ್ಲಿ ಸಂಭವಿಸ್ತಾ ಇದೆ. ಜನಸಾಮಾನ್ಯರು ಜೀವವನ್ನ ಕಳೆದುಕೊಳ್ತಿದ್ದಾರೆ. ಹಾಗಾಗಿ ಭೂಕಂಪದ ಕುರಿತಂತೆ ಅಧ್ಯಯನಗಳು ಮುಂದುವರಿತಾನೆ ಇದ್ದಾವೆ.